ನಟ ದರ್ಶನ್ ಬಚಾವಾಗೋದಕ್ಕೆ ಸಾಧ್ಯನಾ? ಬೇಲ್ ಸಿಗುತ್ತಾ? ಸದ್ಯ ಈ ಪ್ರಶ್ನೆಗಳು ಕನ್ನಡ ಚಿತ್ರರಂಗವನ್ನ ಕಾಡ್ತಾ ಇವೆ. ಬೆಂಗಳೂರಿನ ಪಟ್ಟಣಗೇರಿಯಲ್ಲಿ ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ನಡೆದಿದ್ದು, ಈ ಸಂಬಂಧ ನಟ ದರ್ಶನ್, ಪ್ರೇಯಸಿ ಪವಿತ್ರ ಗೌಡ ಸೇರಿದಂತೆ 20 ಜನರನ್ನ ಬಂಧಿಸಲಾಗಿದೆ. ಈ ಪ್ರಕರಣದ ವಿಚಾರಣೆ ತೀವ್ರವಾಗಿದೆ. ಪೊಲೀಸರು ಸತ್ಯದ ಶೋಧವನ್ನ ನಡೆಸಿದ್ದಾರೆ. ತನಿಖೆಯ ವೇಳೆ ಪೊಲೀಸರ ಕೈಗೆ ಹಲವು ಸಾಕ್ಷಿಗಳು ಸಿಕ್ಕಿಬಿದ್ದಿವೆ. ಇದುವೇ ನಟ ದರ್ಶನ್ಗೆ ಮುಳುವಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಆ ಸಾಕ್ಷಿಗಳು ಯಾವುವು? ನಟ ದರ್ಶನ್ಗೆ ಮುಂಬರುವ ದಿನಗಳಲ್ಲಿ ಬೇಲ್ ಸಿಗತ್ತಾ ಅನ್ನೋದನ್ನ ನೋಡ್ತಾ ಹೋಗೋಣ. ಪೊಲೀಸರಿಗೆ ಸಿಕ್ಕ ಆ ಸಾಕ್ಷಿಗಳು ಯಾವುವು ಅಂದ್ರೆ ಮೊಬೈಲ್ ಚಾಟ್, ಕಾಲ್ ಡೀಟೇಲ್ಸ್ ಕೂಡ ಪ್ರಮುಖ ಸಾಕ್ಷಿ. ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿರುವಂತಹ ದರ್ಶನ್ ಅವರೊಂದಿಗೆ ಉಳಿದ ಆರೋಪಿಗಳು ಮಾತನಾಡಿರುವ ಕಾಲ್ ಡೀಟೇಲ್ಸ್ ಪೊಲೀಸರಿಗೆ ಸಿಕ್ಕಿದೆ. ಇದರಲ್ಲಿ ಕೆಲವು ಸಾಮಾನ್ಯ ಕರೆಗಳಾಗಿದ್ದು, ಇನ್ನು ಹಲವು ವಾಟ್ಸ್ಆಪ್ ಕರೆಗಳಾಗಿವೆ. ಈ ವೇಳೆ ನಡೆದ ಮಾತುಕತೆ ಪೊಲೀಸರ ಕೈಗೆ ಸಿಕ್ಕಿದೆ. ಇನ್ನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ನ ಕರೆ ವಿವರಗಳನ್ನ ಆರೋಪಿಗಳೊಂದಿಗಿನ ಸಂಭಾಷಣೆಯ ಪುರಾವೆಯಾಗಿ ಪೊಲೀಸರು ಪಡೆದುಕೊಂಡಿದ್ದಾರೆ. ಇದು ಅಪರಾಧ ಮಾಡಿದ ನಂತರ ಮೃತದೇಹವನ್ನ ವಿಲೇವಾರಿ ಮಾಡಲು ಹಂತಕರು ಪೊಲೀಸರನ್ನ ಹೇಗೆ ಸಂಪರ್ಕಿಸಿದ್ರು ಎಂಬುದನ್ನ ತಿಳಿಸುತ್ತೆ. ಸಿಸಿಟಿವಿ ದೃಶ್ಯದಲ್ಲಿ ದರ್ಶನ್ ಹಾಗೂ ಗ್ಯಾಂಗ್ ರೇಣುಕಾಸ್ವಾಮಿ ಅವರನ್ನ ಹಲ್ಲೆ ಮಾಡಿದ ದೃಶ್ಯಗಳು ಲಭ್ಯವಾಗಿವೆ. ಇದರಲ್ಲಿ ದರ್ಶನ್ ಕಾರ್ ಬಂದಿದ್ದು ಹಾಗೂ ಹೋಗಿದ್ದನ್ನ ಕಾಣಬಹುದು. ಇನ್ನು ಘಟನೆಗೆ ಮುನ್ನ ನಡೆದ ಸಂಗತಿಗಳು, ಚಿತ್ರದುರ್ಗದಿಂದ ಬೆಂಗಳೂರಿನವರೆಗೆ ರೇಣುಕಸ್ವಾಮಿ ಪ್ರಯಾಣ, ಘಟನೆಯ ಬಳಿಕ ದರ್ಶನ್ ಮೈಸೂರಿಗೆ ಹೋಗಿದ್ದು, ಇಲ್ಲಿಯೂ ಖಾಕಿ ಪಡೆಗೆ ಅವಶ್ಯಕ ಸಾಕ್ಷ್ಯ ಸಿಗುವ ಸಾಧ್ಯತೆ ಇದೆ. ಸ್ಥಳದಿಂದ ವಶಪಡಿಸಿಕೊಂಡ ವಸ್ತು, ಘಟನೆ ನಡೆದ ಸ್ಥಳದಲ್ಲಿ ಸಿಕ್ಕಿರುವ ವಸ್ತುಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಈ ವೇಳೆ ಕೃತ್ಯಕ್ಕೆ ಬಳಸಲಾಗಿದ್ದ ದೊಣ್ಣೆ, ರಾಡ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಅಲ್ಲದೆ ರೇಣುಕಾಸ್ವಾಮಿ ಅವರನ್ನ ಕಟ್ಟಲಾಗಿದ್ದ ಹಗ್ಗ ಸಹ ಸಿಕ್ಕಿದೆ. ರೇಣುಕಾಸ್ವಾಮಿ ಕೊಲೆಯಾದಾಗ ಹಾಕೊಂಡಿದ್ದ ಬಟ್ಟೆಗಳನ್ನ ವಶಕ್ಕೆ ಪಡೆಯಲಾಗಿದೆ. ಹಣವಶ ಇನ್ನು ದರ್ಶನ್ ನೀಡಿದ್ದಾರೆ ಎನ್ನಲಾದ 30 ಲಕ್ಷ ರೂಪಾಯಿ ಹಣದ ಜಾಡು ಕೂಡ ಸಿಕ್ಕಿದೆ. ಅಲ್ಲದೆ ಹಣವನ್ನ ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಕೆಲ ಆರೋಪಿಗಳು ತಪ್ಪನ್ನು ಒಪ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಇದುವೇ ದರ್ಶನ್ಗೆ ಮುಳುವಾಗಲಿದೆ. ಇದರ ಜೊತೆಗೆ ಮರಣೋತ್ತರ ಪರೀಕ್ಷೆ ವರದಿ ಸಹ ಪೊಲೀಸರ ಕೈಗೆ ಸೇರಿದೆ. ಹಲ್ಲೆ ಮಾಡಿರೋದು ಅದರಲ್ಲಿ ಗೊತ್ತಾಗಿದೆ. ಸಾವು ಹೇಗೆ ಆಯ್ತು ಅನ್ನೋದಕ್ಕೂ ಅಲ್ಲಿ ಉತ್ತರ ಸಿಕ್ಕಿದೆ. ಇವೆಲ್ಲಾ ವಿಷಯಗಳು ದರ್ಶನ್ಗೆ ಮುಳುವಾಗಿದೆ. ಅದರಲ್ಲೂ A2 ಆರೋಪಿಯಾಗಿರೋದ್ರಿಂದ ಸಿನಿರಂಗದ ಮೇಲೆ ಕಾರ್ಮೋಡಗಳು ಸುಳಿದಾಡತೊಡಗಿವೆ.